ಸರ್ ನಮಸ್ಕಾರ.
ಸರ್ ನಮಸ್ತೆ ಸರ್, ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿದ್ದೀವಿ, ನೀವು ಆರಾಮಿದ್ದೀರಾ?
ಆರಾಮ್ ಸರ್.
ಓಕೆ.
ಸರ್ ನಿಮ್ ತುಂಬಾ ದೊಡ್ಡ ಅಭಿಮಾನಿ ಸರ್. ನಿಮ್ದು swadesh media ಎಲ್ಲ ಪ್ರೋಗ್ರಾಮ್ ನೋಡ್ತಾ ಇರ್ತೀನಿ
ಹ್ಞೂ ಸರ್, ನೀವು ಯಾವ ಊರು ಸರ್?
ಸರ್. ನಾವು ಇಲ್ಲಿ ಮೈಸೂರು ಹತ್ರ ಇಲ್ವಲ್ಲ ಸರ್.
ಹ್ಞೂ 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 ಈಗ ramesh sharma ಅವ್ರ ಹತ್ರ ನೀವು ಪರಿಹಾರ ಪಡ್ಕೊಂಡಿದ್ದೀರಾ?
ಸರ್ ಹೌದು ಸರ್, ramesh sharma ಅವರ ಸರ್ ಹತ್ರ ತಗೊಂಡಿದ್ದೀನಿ ಸರ್ ಪರಿಹಾರ.
ಎಷ್ಟು ತಿಂಗಳಾಯ್ತು ಸರ್ ಪರಿಹಾರ ಪಡ್ಕೊಂಡು?
ಸರ್ ನಂದು ಒಂದು 2 ಮಂತ್ ಆಗಿದೆ ಸರ್.
ಎಷ್ಟು? 2 ತಿಂಗಳಾಯಿತು.
ಹಾಂ ಸರ್, ಸ್ವಲ್ಪ ಫೈನಾನ್ಷಿಯಲಿ ತುಂಬಾ ಪ್ರಾಬ್ಲಮ್ ಅಲ್ಲಿ ಇದ್ದೆ, ಸ್ವಲ್ಪ ತುಂಬಾ ಪ್ರಾಬ್ಲಮ್ಸ್ ಎಲ್ಲ ಇದೆ ಸರ್.
ಏನು? ಹಾಂ ಹಾಂ ಹ್ಞೂ
ಫೈನಾನ್ಷಿಯಲಿ ಮತ್ತೆ ಮನೆ ಕಡೆ ಸಮಸ್ಯೆ ಎಲ್ಲ ಇತ್ತು.
ಹ್ಞೂ
ಸ್ವಲ್ಪ ಈಗ ಪರವಾಗಿಲ್ಲ ಸರ್, ಸ್ವಲ್ಪ ರಿಕವರಿ ಆಗ್ತಾ ಇದ್ದೀನಿ ಸರ್.
ಹ್ಞೂ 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 ಸೊ ಯಾವ ರೀತಿ ಚೇಂಜಸ್ ಕಾಣಿಸ್ತಿದೆ ನಿಮ್ಮ ಜೀವನದಲ್ಲಿ?
ಮಾತ್ರ ಸರ್ ಸ್ವಲ್ಪ ಪ್ರಾಬ್ಲಮ್ಸ್ಗಳೆಲ್ಲ ಸಾಲ್ವ್ ಆಗ್ತಾ ಇದೆ, ಕಡಿಮೆ ಕಡಿಮೆ ಆಗ್ತಾ ಇದೆ.
ಹ್ಞೂ ಹ್ಞೂ
ಮತ್ತೆ ನನಗೆ ಸ್ವಲ್ಪ ಫೈನಾನ್ಷಿಯಲಿ ಸ್ವಲ್ಪ ಈಗ ಇಂಪ್ರೂವ್ಮೆಂಟ್ ಆಗ್ತಾ ಇದ್ದೀನಿ ಸರ್, ಸ್ವಲ್ಪ ಸ್ವಲ್ಪ.
ಏನು ಕೆಲಸ ಮಾಡ್ತೀರಾ ಸರ್?
ಹಾಂ ಸರ್, ನಾವಿಲ್ಲಿ ಡಿಫೆನ್ಸಲ್ಲಿ ವರ್ಕ್ ಮಾಡ್ತೀವಿ, BARC ಅಲ್ಲಿ, ಬಾಬಾ ಅಟಾಮಿಕ್ ರಿಸರ್ಚ್ ಸೆಂಟರ್ ಅಲ್ಲಿ ಸರ್.
ಹ್ಞೂ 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 ಹ್ಞೂ
ಅಲ್ಲಿ ನಾವು contract labours sir
okay.
Work ಮಾಡ್ತೀವಿ ಸರ್ ಅಲ್ಲಿ. ಅವರು ನನಗೆ ಗುರುಗಳು ಸಿಕ್ಕಿದ್ದು ನಂಗೆ ತುಂಬಾ ಖುಷಿ ಸರ್. ಅವರು ramesh sharma ಅವರು ತುಂಬಾ ಒಳ್ಳೊಳ್ಳೆ ಸೋಷಿಯಲ್ ವರ್ಕ್ ಮಾಡ್ತಾ ಇದ್ದಾರೆ ಸರ್.
ಹ್ಞೂ ಹ್ಞೂ
ಪರವಾಗಿಲ್ಲ, ನಂಗೆ ತುಂಬಾ ಖುಷಿ ಆಗುತ್ತೆ.
ಹ್ಞೂ ಹ್ಞೂ
ಅವರು ಪ್ರೋಗ್ರಾಮ್ ಎಲ್ಲ ನೋಡ್ತಾ ಇರ್ತೀನಿ, ಬಂದಾಗೆಲ್ಲ ನಾನು ನೋಡಿ ಕಮೆಂಟ್ ಹಾಕ್ತಾ ಇರ್ತೀನಿ ಸರ್.
ಹ್ಞೂ ಸೊ ನಿಮಗೆ ನಿಮ್ಮ ಸ್ವಂತ ಅನುಭವದಲ್ಲಿ ಇವಾಗ ಅವರು ಸಾಕಷ್ಟು ವಿಚಾರಗಳು ಅವ್ರು ಹೇಳ್ತಾರೆ.
ಹಾಂ ಸರ್.
ಫೋನ್ ಮಾಡಿದ ತಕ್ಷಣವೇ ಅವರಲ್ಲಿರೋ ಸಮಸ್ಯೆಗಳನ್ನ ನಮಗೆ ಪತ್ತೆ ಆಗುತ್ತೆ. ಅದಾದಮೇಲೆ ಅದಕ್ಕೇನು ಪರಿಹಾರ ಕೊಡಬೇಕು ಅದನ್ನು ನಾವು ಕೊಟ್ಕೊತಾ ಹೋಗ್ತೀವಿ. ಸೊ ಅದು ಅವ್ರ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ ಅನ್ನೋ ಥರ ಅವರು ಇಷ್ಟು ವಿಡಿಯೋಗಳಲ್ಲಿ ಅದೇ ರೀತಿ ಮಾತಾಡ್ತಾ ಬಂದಿರೋದು.
ಹಾಂ ಹೌದು ಸರ್. ಅವರು ಫಸ್ಟ್ ಅಪಾಯಿಂಟ್ಮೆಂಟ್ ತಗೊಂಡು ನಮ್ಮ ಡೇಟ್ ಆಫ್ ಬರ್ತ್ ಮತ್ತೆ ಕೈದು ಇದು ತಗೊಳ್ತಾರೆ ಸರ್.
ಹ್ಞೂ
ಒಂದು 3 ಡೇಸ್ ಆದ್ಮೇಲೆ ಅವರೇ ನಮಗೆ ಕಾಲ್ ಮಾಡಿ ಈ ನಮ್ದು ಏನು ಪ್ರಾಬ್ಲಮ್ಸ್ ಇದೆ ಅಂತ ಅವರೇನೆ ಹೇಳ್ತಾರೆ ಸರ್.
ಹ್ಞೂ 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 ಹ್ಞೂ
ಏನೇ ಅವ್ರು ಹೇಳೋದ್ರಲ್ಲೆಲ್ಲ ಸ್ವಲ್ಪ ಒಂದು 90% ಅಂತೂ ಸತ್ಯ ಇರುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಅದಂತೂ ನನಗೆ ತುಂಬಾ ಖುಷಿ ಆಯ್ತು. ಅದರಿಂದ ಅವ್ರು ಏನೇನು ಪರಿಹಾರಗಳು ಮಾಡ್ಕೋಬೇಕು ಅದನ್ನ ಅವ್ರು ಹೇಳ್ತಾರೆ.
ಹ್ಞೂ
ಅದ್ ಪರಿಹಾರಗಳು ಸ್ವಲ್ಪ ಸ್ವಲ್ಪ ಮಾಡ್ಕೊ ಹೋಗ್ತಾ ಇದ್ರೆ ಸ್ವಲ್ಪ ಸ್ವಲ್ಪ ಪ್ರಾಬ್ಲಮ್ಸ್ಗಳು ಸಾಲ್ವ್ ಆಗ್ತಾ ಹೋಗ್ತಾ ಇರುತ್ತೆ ಸರ್.
ಓಕೆ. ನಿಮ್ಗೆ ಹೇಳಿದ್ರಾ ಆ ಥರ? ನಿಮಗೆ ನಿಮ್ಮ ಸಮಸ್ಯೆಗಳು ಹೇಳಿದ್ರಾ?
ಹಾಂ ಸರ್, ನನ್ನ ಸಮಸ್ಯೆಗಳು ಹೇಳಿದ್ರು, ನನಗೆ ಪರ್ಸ್ನಲೈಸ್ ಆಗಿ ಹೇಳಿದ್ರು.
ಓಕೆ.
ನನಗೆ ಅವ್ರು ಹೇಳಿದ್ದೆಲ್ಲ ನಿಜನೇ ಸರ್, ಯಾಕೆಂದ್ರೆ ಆಗಿದ್ದೆಲ್ಲ ನಿಜನೇ ಹೇಳಿದ್ದಾರೆ.
ಹ್ಞೂ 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 ಹ್ಞೂ
ತುಂಬಾ ಇದಾಯ್ತು ಸರ್. ಅವರು ನಾನು ತುಂಬಾ ಜನ ಜ್ಯೋತಿಷಿಗಳನ್ನ ಕಾಂಟ್ಯಾಕ್ಟ್ ಮಾಡಿದ್ದೀನಿ, ಬಟ್ ಅಷ್ಟು ಸಜೆಷನ್ ಸಿಕ್ಕಿರಲ್ಲ.
ಹ್ಞೂ
ಇವ್ರ ಹತ್ರ ನನಗೆ ಪರವಾಗಿಲ್ಲ ಸರ್, ಒಳ್ಳೆ ಸಜೆಷನ್ ಸಿಕ್ತು ಸರ್.
ಹ್ಞೂ ಸೂಪರ್ ಆಯಿತು. ಸೊ ಈಗ
ತುಂಬಾ thank you sir. ಅವರು ನೀವು ಇಂಟ್ರೊಡ್ಯೂಸ್ ಮಾಡಿದ್ ನಂಗೆ ತುಂಬಾ ಖುಷಿ ಆಯ್ತು ಸರ್. ನಿಮ್ಮ ಪ್ರೋಗ್ರಾಮ್ ಇಂದ ಅವ್ರು ನನಗೆ ಪರಿಚಯ ಆಗಿ <laughs> ಸಿಕ್ಕಿದ್ರು ಸರ್.
ಹ್ಞೂ ಹ್ಞೂ
ಏನೋ ಒಳ್ಳೇದಾಯ್ತು ಒಟ್ಟಿನಲ್ಲಿ, ಪರವಾಗಿಲ್ಲ ಸರ್.
ಹ್ಞೂ
ಸ್ವಲ್ಪ ಈಗ ಅಪ್ಡೇಟ್ ಆಗ್ತಾ ಇದೀನಿ ಸರ್, ಸ್ವಲ್ಪ
ಅಂದರೆ ಹಂತ ಹಂತವಾಗಿ ಜೀವನ ಚೇಂಜಸ್ ಆಗಿದೆ.
ಚೇಂಜಸ್ ಆಗ್ತಾ ಇದೆ ಸರ್.
ಓಕೆ.
ಸೊ
ನಾವೆಲ್ಲ ಲ್ಯಾಂಡ್ಗಳು ಬೈ ಮಾಡ್ಬೇಕು ಅಂತ ಇದೀವಿ, ಅದು ಸ್ವಲ್ಪ ಎಳ್ದಾಡ್ತಾ ಇದೆ, ಇನ್ನೇನೋ ಆಗೋ ತರ ಇದೆ ಸರ್, ಅದಕ್ಕೋಸ್ಕರ.
ಹ್ಞೂ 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 ಓಕೆ, ಅಂದರೆ ಎಲ್ಲ ಆಗೋ ಮೂಮೆಂಟ್ ಅಂದರೆ ಇದು ಒಂದು ರೀತಿ ರಿಸಲ್ಟ್ಗಳು ಸಿಕ್ಕಿದೆ.
ಹಾ ಸರ್, ಹೌದು ಸರ್, ಖಂಡಿತ ಸರ್.
ಹ್ಞೂ ಓಕೆ, ಒಳ್ಳೇದಾಯಿತು. ಈಗ 2 ತಿಂಗಳಷ್ಟೇ ಎಲ್ಲ ಅವ್ರು ಹೇಳಿರೋದೆಲ್ಲ ಮಾಡ್ಕೊಂಡಿದ್ದೀರಾ? ಇನ್ನೂ ಬ್ಯಾಲೆನ್ಸ್ ಏನಾದರೂ ಇಟ್ಕೊಂಡಿದ್ದೀರಾ ಹಿಂಗೆ?
ಸರ್ ಇನ್ನು ಅವರು ತಮಿಳ್ನಾಡಿಗೆ ಹೋಗಿ ದೇವಸ್ಥಾನಗಳಿಗೆ ಹೋಗಿ ಅವ್ರ ಅಭಿಷೇಕ ಮಾಡ್ಸಕ್ ಹೇಳಿದ್ರು. ನಾವು ಅಲ್ಲಿಗೆ ಹೋಗಕ್ ಆಗಿಲ್ಲ ಸರ್, ನಮ್ದು ಕೆಲ್ಸದ ಬಿಸಿಯಿಂದ ರಜೆಗಳು ಸಿಗಲ್ಲ.
ಓಕೆ ಓಕೆ. ಹ್ಞೂ
ನಾವು ಚಿಕ್ಕ ಚಿಕ್ಕದಾಗಿ ಹೇಳಿದಾಗ ಪರಿಹಾರಗಳು ನಂಬರ್ ಚೇಂಜ್ ಮಾಡ್ಕೊಳ್ಳೋದು, ಮತ್ತೆ ಅವರು ಯಾವ ಇದ್ರ ಟೈಮಲ್ಲಿ ಕೆಲಸಗಳು ಮಾಡ್ಬೇಕು, ಮನೆಗೆ ಏನ್ ಮಾಡ್ಕೋಬೇಕು ಅದನ್ನೆಲ್ಲ ಹೇಳಿದ್ದಾರೆ, ಅದನ್ನೆಲ್ಲ ಮಾಡ್ಕೊಂಡಿದೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇನ್ನು ಅಲ್ಲೆಲ್ಲ ಮಾಡ್ಕೊಂಡ್ರೆ ನಮ್ಗೆ ಒಂದು 100% ಪರಿಹಾರ ಸಿಗುತ್ತೆ ಅಂತ ಅನ್ಕೊಂಡಿದ್ದೀನಿ ಸರ್.
ಸೊ ಮಾಡ್ಕೊಳ್ಳಿ ನೀವು ಅದೆಲ್ಲ ಒಂದು ಕಂಪ್ಲೀಟ್ ಆದರೆ 100% ನಿಮಗೆ ಒಳ್ಳೇದಾಗುತ್ತೆ.
ಹಾ, ಖಂಡಿತ ಮಾಡ್ಕೊತೀನಿ ಸರ್, ಒಳ್ಳೇದಾಗುತ್ತೆ ಸರ್, ಖಂಡಿತ ಸರ್.
ಸೊ ಒಳ್ಳೇದಾಯಿತು ತಮ್ಮ ಜೊತೆ ಮಾತಾಡಿ. ಹ್ಞೂ ಓಕೆ.
ತುಂಬಾ thank you sir, ನನ್ಗೆ ತುಂಬಾ ಖುಷಿ ಸರ್ ನಿಮ್ ಜೊತೆ ಮಾತಾಡಿದ್ಕೆ, ramesh sharma ಸರ್ ಜೊತೆ ಮಾತಾಡಿದ್ಕೆ, ಗುರುಗಳ ಜೊತೆ.
ಹ್ಞೂ ಇರಲಿ, ಅವ್ರು ಹೇಳಿದ್ದು ಮಾಡ್ಕೊಳ್ಳಿ, ಇನ್ನೂ ಸಕ್ಸಸ್ ಆಗಲಿ ಮತ್ತೆ.
ಖಂಡಿತ ಸರ್, ಸಿಗೋಣ sir.
ಓಕೆ, ನಮಸ್ಕಾರ sir, bye.
Thank you sir, thank you so much.
So ಅವ್ರದ್ದು ಯಾವ ರೀತಿ ತೊಂದರೆ ಇತ್ತು ಇವ್ರದ್ದು ರಮೇಶ್?
ಇವ್ರದ್ದು ಸ್ವಲ್ಪ ಲ್ಯಾಂಡ್ ಬಿಸ್ನೆಸ್ಸು ಅದು ಎಲ್ಲ ಇತ್ತು ಸರ್, ಲ್ಯಾಂಡ್ ಡೆವಲಪರ್ಸ್ ಇವರು ಮತ್ತು ರೈತರು ಕೂಡ.
ಹ್ಞೂ ಹ್ಞೂ ಓಕೆ.
ಮಂಡ್ಯ ಕಡೆಯಿಂದ ಫೋನ್ ಮಾಡಿದರು, ಸರ್ ತುಂಬ ಪ್ರಾಬ್ಲಮಲ್ಲಿ ಸಿಕ್ಕಾಕೊಂಡಿದ್ದೀವಿ, ಹೆಲ್ತ್ ಸ್ವಲ್ಪ ಫೈನಾನ್ಸ್ ಪ್ರಾಬ್ಲಮ್ಮು, ಮನೆ ಕಡೆ ಒಂಚೂರು ತೊಂದರೆ ಇದೆ ಅಂದರು.
ಹ್ಞೂ
ಆಯಿತು ಸರ್ ಬನ್ನಿ ಫೋನ್ ಮಾಡ್ಕೊಳ್ಳೋಣ, ಫೋನ್ ಮಾಡಿ ನಾನು ತಿಳಿಸ್ಕೊಡ್ತೀನಿ ರೀ ಅಂತ ಹೇಳ್ಬಿಟ್ಟು.
ಹ್ಞೂ
ನನಗೆ ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ಅಪಾಯಿಂಟ್ಮೆಂಟ್ ತೊಗೊಂಡ್ರೆ ಒಂದು 3-4 ದಿವಸ ವೆಯ್ಟ್ ಮಾಡಬೇಕು ಜನ. ನಾನು ಒಂದೇ ದಿವಸ 10-15 ಜನಕ್ಕೆಲ್ಲ ಹೇಳೋದಿಲ್ಲ ಸರ್.
ಓಕೆ. ಹಾಂ ಹಾಂ.
ಹೇಳಿದ್ರೆ ಕರೆಕ್ಟಾಗಿ ಮಾಡೋ ಕೆಲಸನ ಕರೆಕ್ಟಾಗೇ ಮಾಡ್ತೀವಿ.
ಹ್ಞೂ
ಒಂದು 3ರಿಂದ 4 ಜನಕ್ಕೆ ಅಷ್ಟೇ ಹೇಳೋಕ್ಕಾಗುತ್ತೆ ಒಂದು ದಿವ್ಸಕ್ಕೆ ನನಗೆ.
ಓಕೆ ಓಕೆ. ಹ್ಞೂ
ಎಷ್ಟೇ ಅಪಾಯಿಂಟ್ಮೆಂಟ್ ತೊಗೊಂಡ್ರು ಒಬ್ಬೊಬ್ಬರು 3 ದಿವಸ, 4 ದಿವಸ, 5 ದಿವಸ, 8 ದಿವಸವರೆಗೂ ವೆಯ್ಟ್ ಮಾಡಿರೋರು ಇದ್ದಾರೆ ನಮ್ಮ ವೀಕ್ಷಕರು.
ಓಕೆ.
ಅದರಿಂದ ಇವ್ರಿಗೂ ಒಂದು 4 ದಿವಸ ಟೈಮ್ ತೊಗೊಂಡಿದ್ದೆ.
ಹ್ಞೂ
ಅದಾದಮೇಲೆ ಅವ್ರಿಗೆ ನೀಟಾಗಿ ಪರಿಹಾರದ ಮಾಡಿಕೊಟ್ಟೆ. ನೀಟಾಗಿ ಅವ್ರ ಪರಿಹಾರಗಳೆಲ್ಲ ತಿಳಿಸಿ ಅವ್ರದ್ದು ಏನು ಸಮಸ್ಯೆ ಸಿಕ್ಕಾಕೊಂಡಿದ್ರು ಅವ್ರಿಗೆಲ್ಲನೂ ನೀಟಾಗಿ ತಿಳಿಸ್ಕೊಟ್ಟೆ.
ಹ್ಞೂ
ಇವಾಗ ಅವರು ಹಂತ ಹಂತವಾಗಿ ಬೆಳೀತಾ ಇದ್ದಾರೆ, ಜೀವನದಲ್ಲಿ ಅಭಿವೃದ್ಧಿ ಕಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಅದು ಅವ್ರ ಖುಷಿನ ನಮ್ಮ ಮುಂದೆ ಹಂಚ್ಕೊಂಡಿದ್ದಾರೆ.
ಸೊ ವೀಕ್ಷಕರೇ, ಇದೊಂದು ತುಂಬಾ ಒಂದು ರೀತಿ ಜೀವನದಲ್ಲಿ ಏನೆಲ್ಲ ಒಂದು ಸಮಸ್ಯೆಗಳು ನಾವು ಅನುಭವಿಸ್ತಿರ್ತೀವಿ, ಅವುಗಳಿಗೆ ಸರಿಯಾದ ಪರಿಹಾರಗಳು, ಪರಿಹಾರ ಮಾರ್ಗಗಳು ನಾವು ಹುಡ್ಕೊಳ್ಳೋಕೆ ಒದ್ದಾಡ್ತೀವಿ. ಕೆಲವೊಂದು ಸರಿ ಮಿಸ್ಟೇಕ್ಗಳಾಗ್ತವೆ, ಅಡ್ಡದಾರಿಗಳು ಹಿಡಿತೀವಿ, ಇಲ್ಲ ಅಡ್ಡದಾರಿಗಳು ತೋರಿಸೋರು ಇರ್ತಾರೆ. ನಮ್ಗೆ ಗೊತ್ತಿಲ್ಲದಿರೋ ಬೇರೆ ಬೇರೆ ಒಂದು ಖರ್ಚು ವೆಚ್ಚಗಳಲ್ಲಿ ನಮಗಿನ್ನೂ ನಷ್ಟನೇ ಆಗಿರುತ್ತೆ, ಪರಿಹಾರ ಆಗಿರಲ್ಲ. ಸೊ ರಮೇಶ್ ಅವರು ಇದರಲ್ಲಿ ಸಿಂಪಲ್ಲಾಗಿ ಹೇಳ್ತಾ ಇದ್ದಾರೆ, ಸರಳವಾಗಿ ಕೆಲವೊಂದಷ್ಟು ಪರಿಹಾರಗಳು, ಅವ್ರು ಕೊಡೋ ಪರಿಹಾರಗಳು ಅವ್ರ ಜೀವನ ಯಾರಿಗೆ ಸಮಸ್ಯೆಗಳಲ್ಲಿ ಇರ್ತಾರೆ ಅವರು ಆ ಸಮಸ್ಯೆಗಳನ್ನ ಬಿಟ್ಟು ಅಭಿವೃದ್ಧಿ ಹಂತಕ್ಕೆ ಬರ್ತಾ ಇದ್ದಾರೆ. ಅವ್ರು ಮಾತಾಡೋದು ನೋಡಿದ್ರೆ 2 ತಿಂಗಳು 3 ತಿಂಗಳಲ್ಲೇ ಸಾಕಷ್ಟು ಚೇಂಜಸ್ ನಮ್ಗೆ ಆಗಿದೆ ಅನ್ನೋ ಥರ ಹೇಳ್ತಾವ್ರೆ. ಸೊ ಇದು ಒಂದು ರೀತಿ ಅಷ್ಟು ಜಲ್ದಿ ಆಗೋದಕ್ಕೆ ಕಷ್ಟ. 2 ತಿಂಗಳು 3 ತಿಂಗಳಲ್ಲಿ ಯಾರ್ದು ಜೀವನ ಬದಲಾಗಲ್ಲ. ಎಷ್ಟೋ ವರ್ಷದಿಂದ ಆಗದೇ ಇದ್ದಿದ್ದು ಬರೀ 2 ತಿಂಗಳು 3 ತಿಂಗಳಲ್ಲಿ ಬದಲಾಯಿತು ಅಂದಾಗ ಇಲ್ಲೇನೋ ಒಂದು ರೀತಿ ಅವ್ರು ಪರಿಹಾರ ಕೊಟ್ಟಿದ್ದು ವರ್ಕ್ ಆಗೈತೆ ಅನ್ನೋದು ಕಾಣಿಸುತ್ತೆ.
ಸೊ ಈ ರೀತಿ ತೊಂದರೆ ಇರೋರು ramesh sharma ಅವ್ರನ್ನ ಸಂಪರ್ಕ ಮಾಡಿ ಅವ್ರ ಜೊತೆ ಮಾತಾಡಿ ಪರಿಹಾರ ಪಡ್ಕೋಬೇಕು. ಸೊ ಅದೇ ಸಮಸ್ಯೆಗಳನ್ನ ಹಾಗೆ ಇಟ್ಕೊಳ್ಳೋದಲ್ಲ, ಅದನ್ನು ಪರಿಹಾರ ಮಾಡ್ಕೊಂಡು ಮುಂದೆ ಜೀವನ, ಒಳ್ಳೆ ಜೀವನ ಅನುಭವಿಸೋದಿರುತ್ತೆ. ಸೊ ಈ ವಿಚಾರಗಳನ್ನ ನಿಮ್ಮ ಗಮನಕ್ಕೆ ತೊಗೊಂಬಂದಿದ್ದೀವಿ. ಇದೇ ಥರ ಬೇರೆ ಮತ್ತೆ ಮುಂದಿನ ಎಪಿಸೋಡ್ಗಳು ನಾವು ಎಪಿಸೋಡ್ಗಳಲ್ಲಿ ಹೇಳ್ತಾ ಹೋಗ್ತೀವಿ ಅಂತ ಹೇಳ್ತಾ ಸೊ ಈ ಎಪಿಸೋಡ್ ಮುಗಿಸ್ತಾ ಇದ್ದೀವಿ. ಎಪಿಸೋಡ್ಗಳು ನೋಡಿ ಯಾರಿಗೆ ಇದರದ್ದು ಅವಶ್ಯಕತೆ ಇದೆ ಅಂತವ್ರಿಗೆ ಶೇರ್ ಮಾಡಿ ಅಂತ ಹೇಳಿ ಕೇಳ್ಕೊತೀವಿ. ನಮಸ್ಕಾರ.
ನಮಸ್ಕಾರ ವೀಕ್ಷಕರೇ.